ಹಾಯ್ ನಮಸ್ಕಾರ. ಇವತ್ತಿನ ಸಂಚಿಕೆಯಲ್ಲಿ ಏನಿರುತ್ತೆ ಅಂತ ನೋಡೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ಸೀರಿಯಲ್ ನಿಮ್ಗೆ ಇಷ್ಟ ಇದ್ದರೆ ಈ ವಿಡಿಯೋಗೊಂದು ಲೈಕ್ ಕೊಡಿ. ಇಲ್ಲಿ ಗ್ರೀಷ್ಮ ರುದ್ರನಿಗೆ ನಿದ್ದೆ ಮಾತ್ರೆ ಬೆರೆಸಿರೋ ಹಾಲನ್ನು ತಂದು ಕೊಡ್ತಾಳೆ. ಅದನ್ನು ತಗೊಂಡು ರುದ್ರ, ನಾನು ಈ ಹೊತ್ತಲ್ಲಿ ಆಲ್ಕೋಹಾಲ್ ಕುಡ್ದೇ ಅಭ್ಯಾಸ, ಆದರೆ ನೀನು ನಿನ್ನ ಕೈಯಾರೆ ತಂದಿದ್ಯಾ ಅಲ್ವಾ, ಅದಕ್ಕೆ ಕುಡಿದು ಬಿಡ್ತೀನಿ ಅಂತ ಆ ಹಾಲನ್ನು ಖುಷಿಯಿಂದ ಕುಡಿತಾನೆ. ಇದೇ ಹೊತ್ತಲ್ಲಿ ರೂಮ್ ಬಾಗಿಲು ಬಡಿಯುತ್ತೆ. ಆಗ ರುದ್ರ ಅದ್ಯಾರು ನೋಡೋಗೊಮ್ಮಿ ಅಂತ ಗ್ರೀಷ್ಮನ ಕಳಿಸ್ತಾನೆ. ಗ್ರೀಷ್ಮ ಬಾಗಿಲು ತೆಗೆದು ನೋಡಿದಾಗ ಅಲ್ಲಿ ಗೌರಿ ಬಂದಿರ್ತಾಳೆ. ಗ್ರೀಷ್ಮ, ಹೇಗಿದ್ಯಾ ನೀನು? ನನಗೆ ಗೊತ್ತು ಕಣೆ, ನೀನು ಏನನ್ನು ಅವಾಯ್ಡ್ ಮಾಡ್ತಿದ್ಯಾ ಅಂತ, ಅದಕ್ಕೆ ನೀನು ಏನೆಲ್ಲ ಕಷ್ಟಪಡ್ತಿದ್ಯಾ ಅಂತ ನನಗೆ ಗೊತ್ತು, ಈ ವಿಷಯದಲ್ಲಿ ನಾನು ನಿನಗೆ ಹೆಲ್ಪ್ ಮಾಡ್ತೀನಿ ಅಂತ ಹೇಳ್ತಾಳೆ. ಅದಕ್ಕೆ ಗ್ರೀಷ್ಮ, ಗಂಡ ಹೆಂಡತಿ ಒಟ್ಟಿಗೆ ಇರೋದು ನಿನಗೆ ಸಹಿಸೋಕ್ಕಾಗಲ್ಲ ಅಲ್ವಾ, ನೀನು ಯಾಕೆ ಇಲ್ಲಿಗೆ ಬಂದೆ? ನನಗೆ ಯಾರ ಹೆಲ್ಪು ಬೇಡ, ನನಗೆ ಹೇಗೆ ಸರಿ ಮಾಡ್ಕೊಳ್ಳೋದು ನನಗೆ ಗೊತ್ತಿದೆ, ನೀನು ಇಲ್ಲಿಂದ ಹೋಗ್ತಾ ಇರು ಅಂತ ಜೋರಾಗಿ ಬೈದು ಬಾಗಿಲು ಹಾಕ್ಬಿಡ್ತಾಳೆ. ಅಷ್ಟರಲ್ಲಿ ರುದ್ರ ಮಲಗ್ಬಿಡ್ತಾನೆ. ಕಡೆ ಗೌರಿ ಗ್ರೀಷ್ಮ ಬೈದದ್ದನ್ನು ನೆನಪಿಸ್ಕೊಂಡು ಬೇಜಾರು ಮಾಡ್ಕೋತಾ ಇದ್ದಾಳೆ. ಇಲ್ಲಿಗೆ ಶಂಕರ ಬರ್ತಾನೆ. ಏನಮ್ಮಿಯವರೇ, ಎಷ್ಟು ದಿನ ಆಯಿತು ಒಂದು ಪ್ರೀತಿ ಮಾಡಿಲ್ಲ, ಹಾಡಾಡಿಲ್ಲ, ನೀವು ನೋಡಿದ್ರೆ ಯಾವಾಗಲೂ ಹಾರಾಡ್ತಿರ್ತೀರಾ ಅಂದಾಗ ಗೌರಿ, ಏನು ಜೋಗಿಯವರೇ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಅಂದಾಗ ಶಂಕರ ಹಿಂದ್ಗಡೆಯಿಂದ ಗೌರಿನ ತಪ್ಕೊಂಡು, ಯಾವಾಗಲೂ ಗ್ರೀಷ್ಮ ಗ್ರೀಷ್ಮ ಅಂತಿದ್ದೀರಲ್ಲ, ಏನಾಗಿದೆ ಅಮ್ಮಿಯವರೇ ನಿಮಗೆ ಅಂದಾಗ ಗೌರಿ, ನಿಮಗೆ ಗೊತ್ತಿಲ್ವಾ, ಅಲ್ಲಿ ನೋಡಿದ್ರೆ ಗ್ರೀಷ್ಮನ ಲೈಫಲ್ಲಿ ಏನೇನೋ ಆಗ್ತಿದೆ, ನಾವಿಲ್ಲಿ ರೊಮ್ಯಾನ್ಸ್ ಮಾಡಬೇಕಾ? ನಿಮಗೆ ಗೊತ್ತಿಲ್ಲ, ಇವತ್ತು ರುದ್ರಭಾವನಿಂದ ಗ್ರೀಷ್ಮ ದೂರ ಇರಬೇಕು ಅಂತ ಅಂದಾಗ ಶಂಕರ, ನೀವು ಅವರಿಬ್ಬರನ್ನ ದೂರ ಮಾಡಬೇಕು ಮಾಡಬೇಕು ಅಂದ್ಕೊಂಡು ನಾವಿಬ್ಬರು ದೂರ ಆಗ್ತಿದ್ದೀವಿ, ನಿಮಗೆ ಇದೇ ಒಂದು ಆಟ ಆಗ್ಬಿಟ್ಟೈತೆ, ನೀವಾಗಂತೂ ಬರಲ್ಲ, ನಾನು ಬಂದ್ರೂ ನೀವು ಹಿಂಗೆ ಆಡ್ತೀರಾ, ಬಿಟ್ಟಾಕಿ, ನಾನಿನ್ನೇನೂ ಮಾಡೋಕ್ಕಾಗಿಲ್ಲ, ನಾನಿನ್ನು ಹೋಯ್ತೀನಿ, ನೀವು ಒಬ್ಬರೇ ಕೂತ್ಕೊಂಡು ಅದೇನು ಬೇಕಾದ್ರೂ ಮಾಡ್ಕೊಳ್ಳಿ ಅಂದಾಗ ಗೌರಿ, ಸರಿ ಸರಿ ಸಾರಿ ಆಯಿತಾ ಅಂತ ಶಂಕರನ್ನ ತಪ್ಕೋತಾಳೆ. ಏನು ಸಾಹೇಬ್ರು, ಇವತ್ತು ತುಂಬ ರೊಮ್ಯಾಂಟಿಕ್ ಮೂಡಲ್ಲಿದ್ದೀರಾ, ನಾನು ಏನು ಮಾಡಬೇಕು ಅಂತ ಹೇಳಿ, ನಾನು ನಿಜವಾಗ್ಲೂ ಕೇಳ್ತಿದ್ದೀನಿ ಹೇಳಿ ಅಂದಾಗ ಶಂಕರ, ನಾನು ನಿಮ್ಮ ಮೂಡ್ ಸರಿಯಾಗಬೇಕು ಅಂತ ಏನೇನೋ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ, ಮೊದಲು ಒಂದು ಹಾಡಿಂದ ಶುರು ಮಾಡೋಣ ಅಂತ ಹೇಳಿ ಗೌರಿ ಕೈನ ಹಿಡ್ಕೊಂಡು, ಇದೇ ಈಗ ಮೈಕು, ಈಗ ಹಾಡ್ತೀನಿ ಕೇಳಿ. ಆಕಾಶದಿಂದ ಧರೆಗಿಳಿದ ರಂಬೆ ಇವಳೇ ಇವಳೇ ಚಂದನದ ಗೊಂಬೆ, ನನ್ನಮ್ಮಿ ಚಂದನದ ಗೊಂಬೆ ಅಂತ ಹಾಡ್ತಾ ಇದ್ದಾನೆ. ಇದನ್ನು ನೋಡಿ ಗೌರಿಗೆ ಖುಷಿಯಾಗಿ ನಗ್ತಾ ಇದ್ದಾಳೆ. ಆಗ ಶಂಕರ, ನೀವು ಹಿಂಗೆ ಯಾವಾಗಲೂ ನಗ್ತಿರ್ಬೇಕು, ಆವಾಗಲೇ ಚಂದ ಅಂತಾನೆ.
ಈಗ ಶಂಕರ ಗೌರಿನ ಮಂಚದ ಮೇಲೆ ಮಲಗಿಸಿ ಹೂಗಳನ್ನು ಗೌರಿ ಮುಖದ ಮೇಲೆ ಚೆಲ್ತಾನೆ. ಈಗ ಇಬ್ಬರು ಖುಷಿಯಿಂದ ಮಲ್ಕೋತಾರೆ. ಈ ಕಡೆ ಆದಿ ಮನೆಯಲ್ಲಿ ಎಲ್ಲರೂ ಊಟಕ್ಕೆ ಕೂತಿದ್ದಾರೆ. ಆಗ ಐಶು, ಮಾವಯ್ಯ ನಿಮ್ಮ ಹತ್ರ ನಾನು ಏನೋ ಹೇಳ್ಬೇಕಾಗಿತ್ತು, ನನಗೆ ಹೊಸಿ ದುಡ್ಡು ಬೇಕು ಅಂತ ಹೇಳ್ತಾಳೆ. ಆಗ ಶ್ರೀನಿವಾಸ ಮೂರ್ತಿಯವರು ದುಡ್ಡ ಯಾಕಮ್ಮ ಅಂತ ಕೇಳಿದಾಗ ಐಶು, ಹ್ಞೂ ಮಾವಯ್ಯ, ನನ್ನ ಸರ ಎಲ್ಲೋ ಸಿಕ್ಕಾಕೊಂಡ್ಬಿಟ್ಟು ಕೊಂಡಿ ಹತ್ರ ಕಿತ್ಕೊಂಡ್ಬಿಟ್ಟಿದೆ, ಅದಕ್ಕೆ ಸ್ವಲ್ಪ ಚಿನ್ನ ಹಾಕ್ಸಿ ಸರಿ ಮಾಡಬೇಕು ಅಂತ ಹೇಳ್ತಾಳೆ. ಅದಕ್ಕೆ ಒಂದು 10,000 ರಿಂದ 12,000 ಆಗುತ್ತೆ, ಅದಕ್ಕೆ ಬೇಕಿತ್ತು ಅಂತ ಹೇಳಿದಾಗ ಶ್ರೀನಿವಾಸ ಮೂರ್ತಿಯವರು, ಅಷ್ಟೊಂದು ದುಡ್ಡ ಈಗ ಬೇಡಮ್ಮ, ಮುಂದಿನ ತಿಂಗಳು ಸರಿ ಮಾಡಿಸ್ಕೊಡ್ತೀನಿ ಅಂತ ಹೇಳಿದಾಗ ಐಶುಗೆ ಕೋಪ ಬಂದು ಜೋರಾಗಿ ಕೂಗಾಡ್ತಾಳೆ. ಈ ಮನೆ ಮಕ್ಕಳು ಆ ಗೌರಿ ಗ್ರೀಷ್ಮ ನಮ್ಮ ಮನೇಲಿ ರಾಣಿ ಥರ ಅವರೇ, ನಾನು ಈ ದರಿದ್ರ ಮನೆಗೆ ಬಂದ್ಬಿಟ್ಟೆ ಅಂತ ಹೇಳಿದಾಗ ಮೀರಾ ಅವ್ರಿಗೆ ಕೋಪ ಬಂದು ಐಶು ಅಂತ ಜೋರಾಗಿ ಕೂಗ್ತಾರೆ. ಈ ಕಡೆ ಪಂಕು ಗೌರಿ ರೂಮಲ್ಲಿದ್ದ ಹೂಗಳನ್ನು ತಗೊಂಡು ಹೋಗ್ಬೇಕಾದ್ರೆ ಪಾರ್ವತಿಯವರು ಅವಳನ್ನ ಕೇಳಿ ಇದು ಶಂಕರನ ರೂಮಿಂದ ಅಂತ ಗೊತ್ತಾಗಿ ಗೌರಿನ ಅಣಗಿಸಿ ಮಾತಾಡ್ತಾರೆ. ಈಗ ಗ್ರೀಷ್ಮ ಅಜ್ಜಿಯವ್ರ ಕಾಲಿಗೆ ನಮಸ್ಕಾರ ಮಾಡೋಕೆ ಬಂದಾಗ ಅಜ್ಜಿಯವರು ಕಾಲನ್ನು ಹಿಂದಕ್ಕೆ ತಗೋತಾರೆ. ಆಗ ಪಾರ್ವತಿಯವರು, ಗ್ರೀಷ್ಮು ಆ ಮುದುಕಿ ಆಶೀರ್ವಾದ ಮಾಡದೇ ಇದ್ರೆ ಏನು, ನಾನು ಮಾಡ್ತೀನಿ ಬಾಮ್ಮ ಅಂತ ಅವ್ರ ಹತ್ರ ಕರೀತಾರೆ. ಆಗ ಗ್ರೀಷ್ಮ ಅವ್ರ ಹತ್ರ ಆಶೀರ್ವಾದ ತಗೋತಾಳೆ. ಈಗ ಇಲ್ಲಿಗೆ ರುದ್ರ ಬಂದು ಗ್ರೀಷ್ಮನ ಹತ್ರ ಕರೆದು, ರಾತ್ರಿ ಹಾಲಲ್ಲಿ ಯಾರಾದರೂ ಏನಾದರೂ ಬೆರೆಸಿದ್ರಾ, ಏನು ನಡೀತು, ಎಲ್ಲ ಚೆನ್ನಾಗಾಯಿತು ಅಲ್ವಾ, ಈಗ ಹನಿಮೂನ್ಗೆ ಹೋಗಬೇಕು, ಬೇಗ ಹೊರಡು ಅಂತ ಹೇಳ್ತಾನೆ. ಆಗ ಗ್ರೀಷ್ಮ, ರುದ್ರ ಅವರೇ ನನಗೂ ಯಾಕೋ ಹೆಲ್ತ್ ಅಪ್ಸೆಟ್ ಆಗಿದೆ, ಈಗ ಬೇಡ ಇನ್ನೊಂದು ಸಲ ಹೋಗೋಣವಾ, ಇದನ್ನು ಕ್ಯಾನ್ಸಲ್ ಮಾಡಿಬಿಡಿ ಪ್ಲೀಸ್ ಅಂದಾಗ ರುದ್ರ ಅದಕ್ಕೆ ಒಪ್ಪದೆ, ನೀನು ಬೇಗ ಹೊಂಡು, ನಾನು ವೆಯ್ಟ್ ಮಾಡ್ತಿರ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾನೆ. ಈ ಕಡೆ ಐಶು ಇನ್ನೂ ಗಲಾಟೆ ಜಾಸ್ತಿ ಮಾಡಿ ಅಲ್ಲಿಂದ ಹೊರಡ್ತಾಳೆ. ಅದರಿಂದ ಮನೆಯವರೆಲ್ಲರಿಗೂ ಬೇಜಾರಾಗತ್ತೆ. ಈ ಕಡೆ ಗೌರಿ ಗ್ರೀಷ್ಮ ಹತ್ರ ಬಂದು, ಒಂದು ತಪ್ಪು ಮೇಲೆ ಇನ್ನೂ ತಪ್ಪು ಮಾಡ್ತಾ ಇದೀಯಾ ಗ್ರೀಷ್ಮ ಅಂತ ಹೇಳಿದಾಗ ಗ್ರೀಷ್ಮ ನಾನು ನಿನ್ನ ಮಾತು ಕೇಳಲ್ಲ ಅಂತ ಮತ್ತೆ ಜೋರಾಗಿ ಬೈತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗತ್ತೆ. ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ. Thank you.